ಕಲಿಯುಗದ ಲಕ್ಷ್ಮೀದೇವಿ. ಒಂದು ಕಾಲದಲ್ಲಿ ಈ ಕಲಿಯುಗದಲ್ಲಿ ಧರ್ಮ ತೀರಾ ಆಪತ್ತಿತ್ತು. ಅಸತ್ಯದ ನಗೆ, ಮೋಹದ ನೃತ್ಯ, ಅಹಂಕಾರದ ಮಳೆ ಎಲ್ಲೆಡೆ ಹರಡಿತ್ತು. ಭಕ್ತರು ದೇವರಿಗೆ ಪ್ರಾರ್ಥಿಸುತ್ತಿದ್ದರು. ಧರ್ಮಪಥದಿಂದ ತಪ್ಪಿದ ಮಾನವರಿಗೆ ದೇವರು ಕೋಪಗೊಂಡಂತೆ ಅನಿಸುತ್ತಿತ್ತು. ಆದರೆ ಸ್ವರ್ಗದ ವೈಕುಂಠದೊಳಗೆ ಲಕ್ಷ್ಮೀದೇವಿ ಜಗತ್ತಿನ ದುಃಖವನ್ನು ನೋಡುವ ಮನಸ್ಸಿಲ್ಲದೆ ಕಣ್ಣೀರಿಂದ ಭೂಮಿಯನ್ನು ನೋಡುತ್ತಿದ್ದಳು. ತಾಳಲಿಲ್ಲ, ಆಗಲಿಲ್ಲ ಲಕ್ಷ್ಮಿಗೆ. ಆಕೆ ಶಪಥ ಹಚ್ಚಿದಳು, ನಾನು ಮನುಷ್ಯರ ನಡುವೆ ಇಳಿಯಬೇಕು, ಧರ್ಮದ ಬೀಜವನ್ನು ಪುನಃ ಬಿತ್ತಬೇಕು. ಆದರೆ ಈ ಬಾರಿ ಶಕ್ತಿಯೊಂದಿಗೆ ಅಲ್ಲ, ಶುದ್ಧತೆಯೊಂದಿಗೆ. ಹೀಗಾಗಿ ಲಕ್ಷ್ಮೀದೇವಿ ಭೂಮಿಗೆ ಇಳಿದಳು. ಆಕೆ ಬರಲಿಲ್ಲ ಮಹಾವೈಭವದಿಂದ, ಸಿಂಹಾಸನದ ಮೆರವಣಿಗೆಯೊಂದಿಗೆ. ಬದಲಿಗೆ ಹಳ್ಳಿಯ ಹಕ್ಕಿಗಳ ಹಾಡಿನಂತೆ, ಮುಂಗಾರಿನ ತಂಪಿನಂತೆ, ಮುದ್ದಾದ ಮಗು ಹಾಸ್ಯದಂತೆ ಇಳಿದಳು. ಒಂದು ಪುಟ್ಟ ಹಳ್ಳಿಯಲ್ಲಿ ರಾಮಾಪುರ. ಅಲ್ಲಿ ಇದ್ದರು ರಾಮಪ್ಪ ಎಂಬ ಬಡ ರೈತ. ರಾಮಪ್ಪನ ಮನೆಯಲ್ಲಿ ಹಣ ಸಿಗಲಿಲ್ಲ, ಆದರೆ ಅವನ ಹೃದಯದಲ್ಲಿ ಚಿನ್ನದಂತೆ ಮೌಲ್ಯ ತುಂಬಿತ್ತು. ಅವನ ನಗು ಶುದ್ಧ, ಅವನ ಮಾತು ಸತ್ಯ, ಅವನ ನೆರವು ನಿರ್ಭೀತಿಯ ಪ್ರೀತಿ. ಪ್ರತಿ ಮುಂಜಾನೆ ರಕ್ತಿಮಬೆ ಬಿಳಿಯ ಬಾನು ಬೆಳಗಿದರೆ ರಾಮಪ್ಪ ಕೈ ಜೋಡಿಸಿ ದೇವರ ಧ್ಯಾನ ಮಾಡುತ್ತಿದ್ದ. ಹಳ್ಳಿಯ ಬಡವರ ಮನೆಗೆ ಹಣ್ಣು ಹಂಚುತ್ತಿದ್ದ. ಹಣ ಇಲ್ಲದಿದ್ದರೂ ಹೃದಯ ಹರಿದು ಬಡವನಿಗೆ ನೆರವಾಗುತ್ತಿದ್ದ. ಇಂತಾಗಿಯೇ ಒಂದು ದಿನ ಬಿಸಿಲಿನ ಮಧ್ಯಾಹ್ನ ರಾಮಪ್ಪ ತನ್ನ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾಗ ಆಕಸ್ಮಿಕವಾಗಿ ಒಂದು ತೀವ್ರವಾದ ಪರಿಮಳ ಹರಡಿತು. ಅವನು ತಿರುಗಿ ನೋಡಿದ. ಅಲ್ಲಿ ಮಡಿಲು ಬಿಳಿ ಹೂಗಳಿಂದ ತುಂಬಿದ ಮಡುವಿನಂತೆ ತೇಜಸ್ವಿ ರೂಪ ತಕ್ಷಣ ಅವನ ಮುಂದಿನತ್ತ ಬಂತು. ಅದು ಲಕ್ಷ್ಮೀದೇವಿ. ಅವರು ಮುದ್ದಾಗಿ ಹೇಳಿದರು, ರಾಮಪ್ಪ, ನಿನ್ನ ಶ್ರದ್ಧೆ, ನಿನ್ನ ಸತ್ಯಪಥ ನನ್ನನ್ನು ಸೆಳೆದಿದೆ. ನಾನು ನಿನ್ನ ಮನೆಗೆ ಬರಬೇಕೆಂದು ನಿರ್ಧರಿಸಿದೆ. ಆದರೆ ನಾನು ಬಾಳಬಲ್ಲೆ ಕೇವಲ ಸತ್ಯವಿರುವ ಮನೆಯಲ್ಲಿ ಮಾತ್ರ. ರಾಮಪ್ಪ ಅಸಮಾಧಾನದಿಂದ ಅಲ್ಲ, ಹೆಮ್ಮೆಯಿಂದ ಕುಳಿತು ಕೈ ಮಡಚಿ ಹೃದಯಪೂರ್ವಕವಾಗಿ ತಾಯಿಯನ್ನು ಸ್ವಾಗತಿಸಿದ. ಅಂದು ಮೊದಲು ರಾಮಪ್ಪನ ಮನೆ ಬೆಳಕಾಯಿತು. ಮರುದಿನ ಹಳ್ಳಿ ಬೆಳಕಾಯಿತು. ಆಮೇಲೆ ಹೃದಯಗಳ ಬೆಳಕು ಹರಡಿತು.
ಹೀಗಾಗಿ ಈ ಕಲಿಯುಗದಲ್ಲೂ ಲಕ್ಷ್ಮೀದೇವಿ ಬರುವಳು. ಅವಳನ್ನು ಕರೆದುಕೊಳ್ಳೋದು ಹೀರೋಗಳ ಶಕ್ತಿಯಿಂದಲ್ಲ, ಆಸ್ತಿ ಪಾಸ್ತಿ ಪ್ರದರ್ಶನದಿಂದಲ್ಲ, ಒಂದು ನಿಜವಾದ ಶುದ್ಧ ಹೃದಯದಿಂದ ಮಾತ್ರ. ನೀನು ನಿಸ್ವಾರ್ಥ ಸೇವೆ ಮಾಡು, ನಿನ್ನ ಮಾತುಗಳಲ್ಲಿ ಸತ್ಯ ಇಡು, ನಿನ್ನ ಕರ್ಮಗಳಲ್ಲಿ ದಯೆ ಇರಲಿ. ಲಕ್ಷ್ಮಿ ತಾನಾಗಿಯೇ ಬಂದು ನಿನ್ನ ಹೃದಯದ ಮಂದಿರದಲ್ಲಿ ನೆಲೆಸುವಳು. ಇಂದಿಗೂ ನಿನ್ನೆಯೂ ಸತ್ಯ ಶುದ್ಧತೆಯ ಮಾರ್ಗದಲ್ಲಿ ನಡೆಯುವವರಿಗೆ ಲಕ್ಷ್ಮಿ ಸಮೃದ್ಧಿ ಮಾತ್ರವಲ್ಲ, ಶ್ರೇಷ್ಠ ಬದುಕನ್ನು ನೀಡುತ್ತಾಳೆ.